ವೀಕ್ಷಕರೇ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಅನಿರೀಕ್ಷಿತ ಅಪಘಾತಗಳು ನಡೆಯುತ್ತಿರುವುದು ಹೆಚ್ಚೆ. ಅದರಲ್ಲೂ ರಸ್ತೆ ಅಪಘಾತಗಳಂತೂ ಬಿಡಿ, ಪ್ರತಿದಿನ ಬೆಳಗ್ಗೆ ನ್ಯೂಸ್ ಪೇಪರ್ ಓದಿದ್ರೆ ಅಥವಾ ಟಿವಿ ಆನ್ ಮಾಡಿ ನ್ಯೂಸ್ ಚಾನಲ್ ಇಟ್ಟರೆ ಅಪಘಾತಗಳ ಸುದ್ದಿ ಇಲ್ಲದೆ ಇರುವ ನ್ಯೂಸ್ಗಳೇ ಇರುವುದಿಲ್ಲ. ಪ್ರತಿನಿತ್ಯ ಅಪಘಾತಗಳು, ಅದರಲ್ಲಾದ ನೋವು ಸಾವುಗಳ ಭೀಕರತೆ ಎಂಥವರಲ್ಲೂ ಭಯ ಹುಟ್ಟಿಸುತ್ತೆ ಮತ್ತು ಕೆಲವೊಂದು ಘಟನೆಗಳು ಬಹಳ ಹೃದಯ ವಿದ್ರಾವಕವಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಯಾರೂ ಊಹಿಸಿರದ ರೀತಿಯಲ್ಲೇ ಅಪಘಾತಗಳು ನಡೆಯುತ್ತವೆ. ರಸ್ತೆ ನಿಯಮಗಳ ಉಲ್ಲಂಘನೆ, ಅತಿಯಾದ ವೇಗ, ಮತ್ತಿನಲ್ಲಿ ವಾಹನ ಚಲಾವಣೆ ಇನ್ನಿತರ ಕಾರಣಗಳಿಂದ ರಸ್ತೆ ಅಪಘಾತಗಳು ಉಂಟಾಗಿ ಸಾವು ನೋವುಗಳಾಗುತ್ತಿರುವುದನ್ನು ನಾವು ದಿನನಿತ್ಯ ನೋಡುತ್ತಿರುತ್ತೇವೆ. ಕೆಲವೊಮ್ಮೆ ಅನೇಕರು ತಮ್ಮ ಎದುರುಗಡೆ ಅಪಘಾತಗಳು ಸಂಭವಿಸುತ್ತಿದ್ದರೂ ಏನೂ ಆಗಿಲ್ಲವೆಂಬಂತೆ ಇದ್ದು ಬಿಡ್ತಾರೆ. ಕನಿಷ್ಠ ಪಕ್ಷ ಸಹಾಯ ಮಾಡಲು ಯಾರೂ ಎದುರು ಬರುವುದಿಲ್ಲ. ಅದರಲ್ಲೂ ಇತ್ತೀಚೆಗೆ ಒಂದು ಟ್ರೆಂಡ್ ಶುರುವಾಗಿ ಬಿಟ್ಟಿದೆ. ಎಲ್ಲಿ ಏನೇ ಆದ್ರೂ ಅದನ್ನ ಫೋಟೋ ಕ್ಲಿಕ್ಕಿಸಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡಿಬಿಡೋದು. ಈ ಟ್ರೆಂಡ್ನ ಹುಚ್ಚು ಎಷ್ಟರ ಮಟ್ಟಿಗೆ ಹಿಡಿದಿದೆ ಅಂದ್ರೆ, ಆಕ್ಸಿಡೆಂಟ್ಗಳು ಆದಾಗ್ಲೂ ಅದರ ಫೋಟೋ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾರೆ ವಿನಃ ಅಪಘಾತವಾದವರನ್ನ ರಕ್ಷಣೆ ಮಾಡಲು ಯಾರೊಬ್ಬರೂ ಮುಂದಾಗುವುದಿಲ್ಲ. ಇದರಿಂದಾಗಿಯೂ ಬದುಕುಳಿಯಬಹುದಾಗಿದ್ದ ಅದೆಷ್ಟೋ ಜೀವಗಳು ಬಲಿಯಾಗಿವೆ. ಕನಿಷ್ಠ ಅಪಘಾತಗಳು ಉಂಟಾದಾಗ ಗಾಯಾಳುಗಳನ್ನ ರಕ್ಷಿಸಿ ಅವರಿಗೆ ಪ್ರಥಮ ಚಿಕಿತ್ಸೆಯನ್ನ ನೀಡಿ ಸೂಕ್ತ ಸಮಯಕ್ಕೆ ಆಸ್ಪತ್ರೆಗೆ ದಾಖಲಿಸಲು ಮುಂದಾಗದಷ್ಟು ಕೆಲವರು ಮಾನವೀಯತೆಯನ್ನೇ ಕಳೆದುಕೊಂಡಿದ್ದಾರೆ. ಈ ವಿಚಾರಗಳ ಬಗ್ಗೆ ಅನೇಕ ಬೀದಿ ನಾಟಕಗಳು, ಭಿತ್ತಿಪತ್ರಗಳು, ಗೋಡೆ ಬರಹಗಳಲ್ಲಿ ಮಾಹಿತಿಯನ್ನ ನೀಡಿ ಜಾಗೃತಿ ಕಾರ್ಯಕ್ರಮಗಳನ್ನ ಆಯೋಜಿಸಿದ್ದರೂ ಅದ್ಯಾವುದಕ್ಕೂ ಜನ ಕಿವಿಗೊಡದೆ ಸೋಷಿಯಲ್ ಮೀಡಿಯಾ ಟ್ರೆಂಡ್ನ ಮೋಜಿಗೆ ಬಿದ್ದಿದ್ದಾರೆ. ಹಾಗಾಗಿ ಈಗ ಸರ್ಕಾರ ನೂತನ ಉಪಕ್ರಮವನ್ನ ಜಾರಿ ಮಾಡಲು ನಿರ್ಧರಿಸಿದ್ದು, ಇದರಿಂದಾದರೂ ಜನರ ಮನವೊಲಿದು ಗಾಯಾಳುಗಳಿಗೆ ಸಹಾಯ ಹಸ್ತ ಚಾಚುತ್ತಾರೆ ಎಂಬುದನ್ನ ನೋಡ್ಬೇಕಾಗಿದೆ. ಹೌದು, ನಮ್ಮಲ್ಲಿ ಆಪತ್ತಿಗಾದವನೇ ನೆಂಟ ಎಂಬ ಒಂದು ಮಾತಿದೆ. ಅದು ಈಗಿನ ಕಾಲಘಟ್ಟಕ್ಕೆ ಅನ್ವಯಿಸುವುದಿಲ್ಲ ಬಿಡಿ. ಆದ್ರೆ ಈಗ ಕೇಂದ್ರ ಸರ್ಕಾರ ಯಾರು ಆಪತ್ತಿನ ಕಾಲದಲ್ಲಿ ನೆರವಾಗುತ್ತಾರೆ ಅವರಿಗೆ ಬಹುಮಾನವನ್ನ ನೀಡಲು ನಿರ್ಧರಿಸಿದೆ. ಅಪಘಾತಗಳು ಉಂಟಾದಾಗ ಅಪಘಾತದಲ್ಲಿ ಗಾಯಗೊಂಡವರಿಗೆ ಸಹಾಯ ಮಾಡುವ ಆಪತ್ ಬಾಂಧವರಿಗೆ 25,000 ರೂಪಾಯಿಗಳ ಬಹುಮಾನ ನೀಡಲಾಗುವುದು. ಪ್ರಸ್ತುತ ಇರುವ ಬಹುಮಾನಕ್ಕಿಂತ ಇದು 5 ಪಟ್ಟು ಹೆಚ್ಚಾಗಿದೆ ಎಂದು ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಹೇಳಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡವರಿಗೆ ಸಹಾಯ ಮಾಡಲು ಇದು ಪ್ರೇರಣೆ ನೀಡಲಿದೆ. ಘಟನೆಯ ನಂತರದ ನಿರ್ಣಾಯಕ ಮೊದಲ ಗಂಟೆಯೊಳಗೆ ರಸ್ತೆ ಅಪಘಾತ ಸಂತ್ರಸ್ತರನ್ನ ಆಸ್ಪತ್ರೆಗಳಿಗೆ ಸಾಗಿಸುವವರಿಗೆ ಪ್ರಸ್ತುತ ನೀಡುತ್ತಿರುವ 5,000 ರೂಪಾಯಿಗಳ ಬಹುಮಾನ ಸಾಕಾಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಬಹುಮಾನ ಮೊತ್ತವನ್ನು 25,000 ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ ಎಂದು ಗಡ್ಕರಿ ಹೇಳಿದ್ದಾರೆ. ಈ ಯೋಜನೆಯು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಗಾಯಗೊಂಡವರಿಗೆ ಮಾತ್ರ ಸೀಮಿತವಾಗಿಲ್ಲ.
ರಾಜ್ಯ ಹೆದ್ದಾರಿಗಳಲ್ಲಿಯೂ ಗಾಯಗೊಂಡವರಿಗೆ ಅನ್ವಯಿಸುತ್ತದೆ ಎಂದು ಹೇಳಿದ್ದಾರೆ. ಅದೇ ರೀತಿ ಅಪಘಾತಗಳಲ್ಲಿ ಗಾಯಗೊಂಡ ವ್ಯಕ್ತಿಗಳಿಗೆ ಮೊದಲ 7 ದಿನಗಳವರೆಗೆ 1.5 ಲಕ್ಷ ರೂಪಾಯಿಗಳವರೆಗಿನ ಆಸ್ಪತ್ರೆ ವೆಚ್ಚವನ್ನು ಸರ್ಕಾರ ಭರಿಸಲಿದೆ ಎಂದು ಕೂಡ ಗಡ್ಕರಿ ಉಲ್ಲೇಖಿಸಿದ್ದಾರೆ. 2021ರ ಅಕ್ಟೋಬರ್ನಲ್ಲಿ ಗುಡ್ ಸಮರಿಟನ್ಸ್ ಎಂಬ ಯೋಜನೆಯನ್ನ ಪ್ರಾರಂಭಿಸಲಾಗಿತ್ತು. ಅದರ ಪ್ರಕಾರ ಮಾರಣಾಂತಿಕ ಅಪಘಾತ ಸಂತ್ರಸ್ತರಿಗೆ ತಕ್ಷಣದ ಸಹಾಯವನ್ನು ಒದಗಿಸುವ ಮೂಲಕ ಮತ್ತು ಗೋಲ್ಡನ್ ಅವರ್ ಒಳಗೆ, ಅಂದ್ರೆ ಅಪಘಾತದ ನಂತರದ ಮೊದಲ ಗಂಟೆ ಆಸ್ಪತ್ರೆಗೆ ಸಾಗಿಸುವ ಮೂಲಕ ಜೀವ ಉಳಿಸುವ ವ್ಯಕ್ತಿಗಳಿಗೆ ಬಹುಮಾನ ನೀಡಲಾಗುತ್ತಿತ್ತು. ಈಗ ಈ ಯೋಜನೆಗೆ ಪುಷ್ಟಿ ನೀಡಲು ಮತ್ತೊಂದು ಯೋಜನೆ ಜಾರಿಯಾಗುತ್ತಿರುವುದು ಖುಷಿಯ ವಿಚಾರ. ಸರ್ಕಾರವು ಗುಡ್ ಸಮರಿಟನ್ ಅನ್ನು ಉತ್ತಮ ನಂಬಿಕೆಯಿಂದ ಪ್ರತಿಫಲ ಅಥವಾ ಪ್ರತಿಫಲದ ನಿರೀಕ್ಷೆ ಇಲ್ಲದೆ ಮತ್ತು ಯಾವುದೇ ಕಾಳಜಿ ಅಥವಾ ವಿಶೇಷ ಸಂಬಂಧವಿಲ್ಲದೆ ಅಪಘಾತ ಅಥವಾ ತುರ್ತು ವೈದ್ಯಕೀಯ ಸ್ಥಿತಿ ಅಥವಾ ತುರ್ತು ಪರಿಸ್ಥಿತಿಯಲ್ಲಿ ಗಾಯಗೊಂಡ ವ್ಯಕ್ತಿಗೆ ತಕ್ಷಣದ ಸಹಾಯ ಅಥವಾ ತುರ್ತು ಆರೈಕೆ ನೀಡಲು ಸ್ವಯಂ ಪ್ರೇರಿತವಾಗಿ ಮುಂದೆ ಬರುವವರು ಎಂದು ವ್ಯಾಖ್ಯಾನಿಸುತ್ತದೆ. ಅಪಘಾತದ ನಂತರದ ಮೊದಲ ಗಂಟೆಯನ್ನು ಗೋಲ್ಡನ್ ಅವರ್ ಎಂದು ಕರೆಯಲಾಗುತ್ತದೆ ಮತ್ತು ಈ ಸಮಯದಲ್ಲಿ ರಸ್ತೆ ಅಪಘಾತದ ಬಲಿಪಶುಗಳಿಗೆ ನೀಡಲಾದ ಸರಿಯಾದ ಪ್ರಥಮ ಚಿಕಿತ್ಸೆಯು ಬದುಕುಳಿಯುವ ಸಾಧ್ಯತೆಯನ್ನ ಹೆಚ್ಚಿಸುತ್ತದೆ ಮತ್ತು ಗಾಯಗಳ ತೀವ್ರತೆಯನ್ನ ಕಡಿಮೆ ಮಾಡುತ್ತದೆ. ಗಾಯಗೊಂಡವರಿಗೆ ತಕ್ಷಣ ಪ್ರಥಮ ಚಿಕಿತ್ಸೆ ನೀಡಿದರೆ ಆಗಬಹುದಾದ ಅನೇಕ ಸಾವುಗಳು ಮತ್ತು ಗಾಯಗಳ ಪ್ರಭಾವವನ್ನ ತಡೆಯಬಹುದಾಗಿದೆ. ಅಪಘಾತಗಳ ಸಂದರ್ಭದಲ್ಲಿ ಇತರರಿಗೆ ನೆರವು ನೀಡಲು ಹಿಂಜರಿಯಬೇಡಿ. ಗಾಯಗೊಂಡವರಿಗೆ ಪ್ರತಿ ಸೆಕೆಂಡು ಕೂಡ ಮಹತ್ವವಾದದ್ದು. ಒಮ್ಮೆ ಕಲ್ಪಿಸಿಕೊಳ್ಳಿ, ರಸ್ತೆಯ ಬದಿಯಲ್ಲಿ ನಿಮಗೆ ತುಂಬಾ ಬೇಕಾದವರೊಬ್ರು ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ. ನೀವು ಅವರನ್ನ ಅಲ್ಲೇ ಬಿಟ್ಟು ಬಿಡ್ತೀರಾ? ಇಲ್ಲ ತಾನೆ? ಹೀಗಾಗಿ ರಸ್ತೆಯಲ್ಲಿ ಅಪಘಾತಗಳು ನಡೆದಾಗ ಕಣ್ಮುಚ್ಚಿಕೊಂಡು ಮುಂದೆ ಹೋಗಬೇಡಿ, ಗಾಯಗೊಂಡವರಿಗೆ ನೆರವು ನೀಡಿ. ಈಗ ಕಾನೂನು ಕೂಡ ಬದಲಾಗಿದೆ. ಹಿಂದಿನಂತೆ ಕಾನೂನಿನ ನಿಯಮ ನಿಬಂಧನೆಗಳ ಕಿರಿಕಿರಿಯೂ ಇಲ್ಲ. ಅಪಘಾತದ ಸಂದರ್ಭದಲ್ಲಿ ನೆರವಾದವರಿಗೆ ಪೊಲೀಸ್ ಕಾನೂನು ಕಟ್ಟಲೆ ಕಿರಿಕಿರಿ ಇರದು. ಆಸ್ಪತ್ರೆಗಳು ಕೂಡ ಮೊದಲು ಚಿಕಿತ್ಸೆ ನೀಡಬೇಕು, ಕಂಪ್ಲೇಂಟ್ ಅನಂತರ ನೀಡಿದರೆ ಸಾಕು. ಈಗ ಅಪಘಾತದ ಸಂದರ್ಭದಲ್ಲಿ ನೆರವು ನೀಡಿದರೆ ಬಹುಮಾನವೂ ದೊರಕಬಹುದು. ಹಾಗಂತ ಬಹುಮಾನದ ಅಪೇಕ್ಷೆಯಿಂದ ಸಹಾಯ ಮಾಡಲು ಮುಂದಾಗಬೇಡಿ. ಅಪಘಾತದಂತಹ ಸಂದರ್ಭದಲ್ಲಿ ಮಾನವೀಯತೆಯ ನೆಲೆಯಲ್ಲಿ ಯೋಚಿಸಿ ಪ್ರತಿಯೊಬ್ಬರೂ ಸಹಾಯ ಹಸ್ತ ಚಾಚಬೇಕು. ಒಬ್ಬರು ಸಹಾಯ ನೀಡಲು ಮುಂದಾದ್ರೆ ಮತ್ತೊಬ್ಬರು ಖಂಡಿತವಾಗಿಯೂ ನೆರವಾಗ್ತಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.